ಭಾರತೀಯ ಪರಂಪರೆ ಮತ್ತು ಸಂಪ್ರದಾಯ ಬಹಳ ಶ್ರೀಮಂತವಾಗಿದೆ. ಬ್ರಿಟಿಷರು ಲೂಟಿ ಮಾಡುವ ಉದ್ದೇಶದಿಂದ ಮಾತ್ರ ಇದನ್ನು ತಮ್ಮ ವಸಾಹತುವನ್ನಾಗಿ ಮಾಡಿಕೊಂಡಿದ್ರು ಎಂಬ ಅಂಶದಿಂದಲೇ ಈ ಸ್ಥಳದ ಸಮೃದ್ಧಿಯನ್ನು ಅಳೆಯಬಹುದು. ಬ್ರಿಟಿಷರು ಭಾರತದಲ್ಲಿ ಬರೋಬ್ಬರಿ ಇನ್ನೂರು ವರ್ಷಗಳ ಕಾಲ ಆಳ್ವಿಕೆ ನಡೆಸಿದ್ರು. ಮತ್ತೆ ಅದಕ್ಕಾಗಿಯೇ ಅವರ ಸಂಸ್ಕೃತಿಯ ಮುದ್ರೆ ಭಾರತೀಯ ರಾಜ್ಯಗಳ ಮೇಲೆ ಆಳವಾಗಿ ಬಿದ್ದಿದೆ. ಭಾರತದ ಎಲ್ಲ ಪ್ರದೇಶಗಳು ಬ್ರಿಟಿಷರ ಕಪಿಮುಷ್ಟಿಯಲ್ಲಿತ್ತು. ಇಲ್ಲಿನ ಭೂಮಿ, ಸಂಪತ್ತು, ಜನರು ಎಲ್ಲವನ್ನ ಬ್ರಿಟಿಷರು ತಮ್ಮ ವಶ ಮಾಡಿಕೊಂಡಿದ್ರು. ಆದರೆ ಭಾರತದಲ್ಲಿ ಬ್ರಿಟಿಷರು ಎಂದಿಗೂ ವಶಪಡಿಸಿಕೊಳ್ಳಲು ಸಾಧ್ಯವಾಗದ ಒಂದು ರಾಜ್ಯ ಇತ್ತು. ಅದ್ಯಾವುದು ಅಂತ ನಿಮಗೆ ಗೊತ್ತಿದೆಯಾ? ಇವತ್ತಿನ ವಿಡಿಯೋದಲ್ಲಿ ಆ ರಾಜ್ಯ ಯಾವುದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅಥವಾ ಯಾರೇನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ಆ ರಾಜ್ಯ ಯಾವುದು ಅಂತ ತಿಳ್ಕೊಳ್ಳೋಣ. ಬ್ರಿಟಿಷರು ಇಡೀ ಭಾರತವನ್ನು ವಶಪಡಿಸಿಕೊಂಡು ನೂರಾರು ವರ್ಷಗಳ ಕಾಲ ಅದನ್ನು ಆಳಿದ್ರು ಅನ್ನೋದು ನಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ಅವರು ಭಾರತೀಯ ಸಾರ್ವಜನಿಕರನ್ನ ಬಹಳಷ್ಟು ಶೋಷಣೆ ಮಾಡಿದ್ರು. ಆದರೆ ಭಾರತದ ಈ ಒಂದು ರಾಜ್ಯವನ್ನು ಆಳುವ ಅವರ ಕನಸು ನನಸಾಗಲೇ ಇಲ್ಲ. ಭಾರತದ ಈ ಪುಟ್ಟ ರಾಜ್ಯವನ್ನು ಬ್ರಿಟಿಷರಿಂದ ಜಯಿಸ್ಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗಿಲ್ಲ. ಅಷ್ಟಕ್ಕೂ ಆ ರಾಜ್ಯ ಯಾವುದು, ಬ್ರಿಟಿಷರ ದಬ್ಬಾಳಿಕೆಯಿಂದ ಪಾರಾಗೋದಕ್ಕೆ ಹೇಗೆ ಸಾಧ್ಯ ಆಯಿತು ಅನ್ನೋದನ್ನ ನೋಡ್ತಾ ಹೋಗೋದಾದರೆ, ಭಾರತದ ಈ ರಾಜ್ಯದಲ್ಲಿ ಸಂಪತ್ತು ಇರಲಿಲ್ಲ ಅಂತ ಅಲ್ಲ, ಅಥವಾ ಅದು ಸುಂದರವಾಗಿ ಇಲ್ಲ ಅಂತನೂ ಅಲ್ಲ. ಭಾರತದ ಈ ಪುಟ್ಟ ರಾಜ್ಯ ಸೌಂದರ್ಯದಲ್ಲಿ ಅಂದಿಗೂ ಇಂದಿಗೂ ಮೊದಲನೇ ಸ್ಥಾನದಲ್ಲಿದೆ. ಪ್ರವಾಸಿಗರ ಮೊದಲ ಆಯ್ಕೆ ಕೂಡ ಈ ರಾಜ್ಯ ಆಗಿದೆ. ಸಂಪತ್ತಿನಲ್ಲೂ ಹಿಂದುಳಿದಿರಲಿಲ್ಲ. ಆದರೂ ಬ್ರಿಟಿಷರಿಗೆ ಆ ರಾಜ್ಯವನ್ನು ವಶಪಡಿಸಿಕೊಳ್ಳೋದಕ್ಕೆ ಸಾಧ್ಯ ಆಗಿಲ್ಲ. ಆ ಪ್ರದೇಶ ಮತ್ಯಾವುದೂ ಅಲ್ಲ, ಗೋವಾ ರಾಜ್ಯ. ಸಮುದ್ರದಿಂದ ಸುತ್ತುವರೆದಿರುವ ಅತ್ಯಂತ ಸುಂದರವಾದ ರಾಜ್ಯ ಗೋವಾ. ಪೋರ್ಚುಗೀಸರು ಈ ರಾಜ್ಯವನ್ನು ಬ್ರಿಟಿಷರ ಆಳ್ವಿಕೆಯಿಂದ ರಕ್ಷಣೆ ಮಾಡ್ತಾರೆ. ಅವರು ಬ್ರಿಟಿಷರಿಗಿಂತ ಮೊದಲು ಸಾವಿರದ ನಾಲ್ನೂರ ತೊಂಬತ್ತ ಎಂಟರಲ್ಲಿ ಭಾರತವನ್ನು ತಲುಪಿದ್ರು. ವಾಸ್ಕೋಡಗಾಮ ಭಾರತಕ್ಕೆ ಸಮುದ್ರ ಮಾರ್ಗವನ್ನು ಕಂಡುಹಿಡಿದ. ಅದರ ನಂತರವೇ ಪೋರ್ಚುಗೀಸರು ಇಲ್ಲಿ ವ್ಯಾಪಾರ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಈ ಸಮಯದಲ್ಲಿ ಬ್ರಿಟಿಷರು ಮತ್ತು ಪೋರ್ಚುಗೀಸರ ನಡುವೆ ಅನೇಕ ಯುದ್ಧಗಳು ನಡೆದ್ವು. ಆದರೆ ಗೋವಾ ಎಂದಿಗೂ ಬ್ರಿಟಿಷರ ಆಳ್ವಿಕೆಯಲ್ಲಿ ಇರಲಿಲ್ಲ. ಬ್ರಿಟಿಷರು ಸಾವಿರದ ಆರುನೂರ ಎಂಟರಲ್ಲಿ ಭಾರತದ ಸೂರತ್ಗೆ ಬರ್ತಾರೆ. ಅವರು ವ್ಯಾಪಾರ ಮಾಡುವ ಮುಖಾಂತರ ಭಾರತೀಯ ಸಂಪನ್ಮೂಲಗಳು ಮತ್ತು ಸಂಪತ್ತನ್ನು ತಮ್ಮ ದೇಶಕ್ಕೆ ತಗೊಂಡು ಹೋಗ್ತಾರೆ. ಕ್ರಮೇಣ ಅವರು ದೇಶವನ್ನು ಆಕ್ರಮಿಸಿಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ತಾರೆ. ಆದರೆ ಅವರು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತವನ್ನು ತೊರೆಯಬೇಕಾಗುತ್ತೆ. ಭಾರತದ ಗೋವಾ ರಾಜ್ಯ ಅವರ ಆಳ್ವಿಕೆಯಲ್ಲಿ ಇರಲಿಲ್ಲ.
ಮತ್ತು ಇಡೀ ದೇಶ ಸ್ವತಂತ್ರವಾದಾಗಲೂ ಕೂಡ ಗೋವಾ ಪೋರ್ಚುಗೀಸರ ಆಳ್ವಿಕೆಯಲ್ಲಿಯೇ ಇತ್ತು. ಪೋರ್ಚುಗೀಸರು ಸುಮಾರು ನಾನ್ನೂರು ವರ್ಷಗಳ ಕಾಲ ಭಾರತದಲ್ಲಿ ವಾಸ ಮಾಡ್ತಾ ಇದ್ರು. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಪೋರ್ಚುಗೀಸರು ಹೊರಡುವವರೆಗೂ ಗೋವಾ ಪೋರ್ಚುಗೀಸರ ಆಳ್ವಿಕೆಯಲ್ಲಿಯೇ ಇತ್ತು. ಎಂದಿಗೂ ಕೂಡ ಬ್ರಿಟಿಷರ ಆಳ್ವಿಕೆಗೆ ಒಳಪಡಲಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಭಾರತದಲ್ಲಿ ಬ್ರಿಟಿಷ್ ಆಳ್ವಿಕೆಗೆ ಒಳಪಡದ ಏಕೈಕ ರಾಜ್ಯ ಗೋವಾ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.